ಮಲೆನಾಡು ವಿದ್ಯಾಸಂಸ್ಥೆ ಶ್ರೀಮತಿ ಸುಂದರಮ್ಮ ಶಂಕರಮೂರ್ತಿ ಪದವಿ ಪೂರ್ವ ಕಾಲೇಜು ಸಹಯೋಗದಲ್ಲಿ 2023-24ನೇ ಸಾಲಿನ ವಿದ್ಯಾರ್ಥಿ ಸಂಘದ ಪಠ್ಯ ಪಠ್ಯೇತರ ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಜಿಲ್ಲಾ ಉಪನಿರ್ದೇಶಕ ಪುಟ್ಟನಾಯಕ್ ಅವರು ಮಾತನಾಡಿ, ಹರೆಯದ ವಯಸ್ಸಿನ ಯುವಕ ಯುವತಿಯರು ಹೆಚ್ಚಾಗಿ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿದರೆ ಭವಿಷ್ಯದಲ್ಲಿ ಸ್ವಾತಂತ್ರ್ಯ ಹಾಗೂ ಬಲಿಷ್ಠವಾಗಿ ಬದುಕನ್ನು ರೂಪಿಸಿಕೊಳ್ಳಲು ಸಾಧ್ಯ ಎಂದು ಹೇಳಿದ್ದಾರೆ.
ಹರೆಯದ ವಯಸ್ಸು ಅಂತ ಹೇಳ್ತಾರೆ. ಸುಮಾರು 19ರಿಂದ 29ರವರೆಗೂ ಇದು ಯಾರ ಕೈಗೂ ಸಿಗದಂತಹ ವಯಸ್ಸು. ಸ್ವಲ್ಪ ದಾರಿ ತಪ್ಪಿದ್ರೆ ಸಾಕು, ಯಾವ್ಯಾವ ದಾರಿ ಹೋಗ್ತಾರೆ ಅಂತ ಗೊತ್ತಾಗೋದಿಲ್ಲ. ಈ ಒಂದು ಸಂಸ್ಥೆ ಏನಿದೆ, ಮಲೆನಾಡು ವಿದ್ಯಾಸಂಸ್ಥೆ, ಇದು ತುಂಬಾ ನಮ್ಮ ಏನು ಸಂಸ್ಥೆ ಒಂದು ಕಾರ್ಯದರ್ಶಿಗಳು, ಅಧ್ಯಕ್ಷರು, ಏರಿಯಾದ ಸದಸ್ಯರು ಉತ್ತಮವಾದಂತಹ ಫೌಂಡೇಶನ್ ಬೇಸ್ಮೆಂಟ್ ಚೆನ್ನಾಗಿ ಹಾಕಿರೋದಕ್ಕೆ ಇವತ್ತು ಎಲ್ಲಾ ಕಡೆಯಲ್ಲೂ ಕೂಡ ಎಂಇಎಸ್ ಕಾಲೇಜ್ ಅಂದ್ರೆ ಒಂದು ಪ್ರಸಿದ್ಧಿಯನ್ನ ಪಡೆದಿದೆ, ಹೆಸರನ್ನ ಪಡೆದಿದೆ. ಕೇವಲ ಬಿಲ್ಡಿಂಗ್ ಅಂತ ಅಲ್ಲ, ಅಲ್ಲಿ ಕೊಡುವಂತಹ ಒಂದು ಶಿಕ್ಷಣ ಏನಿದೆ ಇದು ಉತ್ತಮವಾಗಿ. ಯಾಕಂದ್ರೆ ನಾನು ಬಹಳಷ್ಟು ಕೇಳಿದ್ದೀನಿ, ನಾನು ಬೆಂಗಳೂರಲ್ಲಿ ಸುಮಾರು ಜನ ಸಿಗ್ತಾರೆ, ಸರ್ ನಾನು ಎಂಇಎಸ್ ಕಾಲೇಜ್ ಸ್ಟೂಡೆಂಟ್ಸ್ ಅಂತ. ಹಾಗಾಗಿ ಇಲ್ಲಿ ಈ ಕಾಲೇಜಿನಲ್ಲಿ ನಾನು ಸುಮಾರು 2 ವರ್ಷ ಆಯ್ತು ಬಂದು, ಈ ಕಾಲೇಜಿಂದ ಯಾವುದೇ ಒಂದು ಕೆಟ್ಟವಾದಂತಹ ಸುದ್ದಿಗಳಾಗ್ಲಿ ಯಾವುದು ಬಂದಿಲ್ಲ. ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ಉತ್ತಮವಾದಂತಹ ಅಂಕಗಳನ್ನ ಪಡೆದಿರೋದು ಹಾಗೂ ರ್ಯಾಂಕ್ ಹೋಲ್ಡರ್ ಕೂಡ ಒಂದು ಕೆಲವು ರ್ಯಾಂಕ್ ಬರಬಹುದು ಅಂತ ಹೇಳ್ತಾ ಇದ್ದಾರೆ.
ಎಂಇಎಸ್ ಗೌರವ ಕಾರ್ಯದರ್ಶಿ ಡಾಕ್ಟರ್ ಡಿ.ಎಲ್. ವಿಜಯಕುಮಾರ್ ಅವರು ಮಾತನಾಡಿ, ಶಿಕ್ಷಣದಲ್ಲಿ ಭಾರತೀಯತೆಯನ್ನು ಮೈಗೂಡಿಸಿಕೊಳ್ಳಬೇಕು, ಆತ್ಮಪ್ರಜ್ಞೆ, ಅಂತಸತ್ವಗಳನ್ನು ರೂಢಿಸಿಕೊಳ್ಳಬೇಕು, ಶಿಸ್ತಿನ ವ್ಯಾಸಂಗದೊಂದಿಗೆ ದೃಢತೆಯನ್ನು ಮೈಗೂಡಿಸಿಕೊಂಡು ಪ್ರಗತಿಯತ್ತ ಸಾಗಬೇಕು ಎಂದು ಹೇಳಿದ್ದಾರೆ.
ನಮ್ಮ ಪ್ರಾಂಶುಪಾಲರಾದಂಥ ಜಯಶ್ರೀ ಅವರು ಸುಮಾರು 36 ವರ್ಷಗಳ ಅವರ ಸುದೀರ್ಘ ಸೇವೆಯನ್ನು ಮಾಡಿ ಇದು ಅವರ ಕೊನೆಯ ಏನು ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ವರ್ಷದಲ್ಲಿ ಸಮಾರೋಪ ಸಮಾರಂಭದಲ್ಲಿ ಕೊನೆಯ ಕಾರ್ಯಕ್ರಮ ಆಗಬಹುದು ಅಂತೇಳಿ ಅವರು ಹೇಳಿದ್ದಾರೆ. ಈ ಕಾರ್ಯಕ್ರಮನ ಬಹುಶಃ ನಾವು ಹೋದ ತಿಂಗಳು 28, 29ರಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ದು. ಎಲ್ಲವೂ ಕೂಡ ಕಾರ್ಯಕ್ರಮಗಳ ಒಟ್ಟಿಗೆ ನಮ್ಮ ಸಂಘ ಅಂಗಸಂಸ್ಥೆಗಳ ಕಾರ್ಯಕ್ರಮದೊಟ್ಟಿಗೆ ಇಟ್ಕೊಳ್ಳೋಣ ಅಂತ. ಆದರೆ ಮುಖ್ಯ ಅತಿಥಿಗಳು ಕೂಡ ಒಂದು ಬರುವಂತಹ ಏನು ನಮ್ಮ ಡೆಪ್ಟಿ ಕಮಿಷನರನ್ನ ಇನ್ವೈಟ್ ಮಾಡಿದ್ದು, ಬಹುಶಃ ಅವರು ಕೂಡ ಹೇಳಿದ್ರು ನಾನು 4-5ನೇ ತಾರೀಕಾದ್ರೆ ಬರ್ಬೋದು, ಆಮೇಲೆ ಇಟ್ಕೊಳ್ಳಿ ಅಂತೇಳಿ. ಅದು ಒಂದು ಕಾರಣ ಇತ್ತು. ಅದಲ್ಲದೆ ಜಯಶ್ರೀ ಅವರು ಕೂಡ ಒಂದು ಕೋರಿಕೆ ಹೇಳಿದ್ರು, ನನ್ನ ಕೊನೆಯ ಒಂದು ಅವಕಾಶ ಇದು, ನಾನು ಇಷ್ಟು ವರ್ಷ ಸೇವೆ ಮಾಡಿದಾಗ ನಾನು ಇರಲೇಬೇಕು, ಅದರಿಂದ ನನಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿದ್ರು.
ಕುಮಾರಿ ಲಾಲಿತ್ಯ ಅತ್ಯದ್ಭುತವಾಗಿ ಸುಶ್ರಾವ್ಯವಾಗಿ ಒಂದು ಗೀತೆಯನ್ನು ನಿಮ್ಮ ಎದುರು ಹಾಡಿ ತೋರಿಸಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸೂಚಿಸುತ್ತಾ ಹಾಗೂ ಈ ದಿನ ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಗಳಿಸಿದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಅಭಿನಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ಸೂಚಿಸಲು ಅಥವಾ ನೀಡಲು ಇಚ್ಛಿಸ್ತೇನೆ. ಬಹುಶಃ ವಾರ್ಷಿಕೋತ್ಸವ ಒಬ್ಬ ಕಾಲೇಜು ವಿದ್ಯಾರ್ಥಿಯ ಜೀವನದಲ್ಲಿ ಒಂದು ಅತ್ಯಂತ ಸಂಭ್ರಮದ ಹಬ್ಬ. ಇಲ್ಲಿಯ ವಾತಾವರಣವೇ ಅತ್ಯಂತ ಮೆರುಗು ತರುವಂಥದ್ದು. ಬಹಳ ಅದ್ಭುತವಾಗಿ ಸಿಂಗಾರಿಸಿ ಲವಲವಿಕೆಯಿಂದ ಉತ್ಸಾಹಿತರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಇದೇ ಉತ್ಸಾಹ ಮುಂದೆ ಬರುವಂತಹ ಪರೀಕ್ಷೆಗಳನ್ನು ಎದುರಿಸುವಾಗಲೂ ಇರಲಿ ಮತ್ತು ನಿಮ್ಮ ಈ ಉತ್ತಮ ಶಿಕ್ಷಣವನ್ನು ಪಡೆದು ನಮ್ಮ ಕಾಲೇಜಿಗೆ ಒಳ್ಳೆಯ ಹೆಸರನ್ನು ತರುವುದರ ಜೊತೆಗೆ ನಮ್ಮ ಮೇಲೆ ಭರವಸೆ ಇಟ್ಟು ಈ ಕಾಲೇಜಿಗೆ ಕಳಿಸಿದಂಥ ನಿಮ್ಮ ಪೋಷಕರಿಗೆ ಒಳ್ಳೆಯ ಹೆಸರನ್ನು ತನ್ನಿ ಮತ್ತು ಮುಂದೆ ಸಮಾಜದಲ್ಲಿ ಸದಭಿರುಚಿಯ ಹವ್ಯಾಸಗಳನ್ನು ರೂಢಿಸಿಕೊಂಡು ಉತ್ತಮ ನಾಗರಿಕರಾಗಿ ನಮ್ಮ ಈ ದೇಶಕ್ಕೆ ನಿಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿ ಅಂತ ಹಾರೈಸುತ್ತಾ.
ಓದೋದ್ರಲ್ಲೂ ಕೂಡ ಮುಂದೆ ಇದ್ದೀರಾ. ಆದರೆ ಪ್ರಶಸ್ತಿ ಪಡೆದಲೇ ಇರೋರು ನಿರಾಸೆ ಮಾಡಬೇಕಾದ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ಆ ಪ್ರಶಸ್ತಿ ಒಂದೇ ನಮ್ಮ ಜೀವನದ ಗುರಿ ಅಲ್ಲ. ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಲಿ, ಭರವಸೆ ಇರಲಿ, ಮುಂದಿನ ದಾರಿಯಲ್ಲಿ ಮುಂದೆ ಹೋಗ್ತಾ ಇರಿ. ಇವತ್ತಲ್ಲ ನಾಳೆ ನೀವು ಗೆದ್ದೇ ಗೆಲ್ತೀರಾ. ನಿಮ್ಮ ಬದುಕಲ್ಲಿ ನೀವು ಗೆಲ್ಲಬೇಕು. ಕೇವಲ ಪಠ್ಯೇತರ ವಿಷಯದಲ್ಲಿ ಅಥವಾ ಪಠ್ಯದಲ್ಲಿ ಮಾತ್ರ ಓದಿ ರ್ಯಾಂಕ್ ಪಡೆದು ಉದ್ಯೋಗ ಹಿಡಿಯೋದು ಮಾತ್ರ ನಿಮ್ಮ ಕೆಲಸ ಅಲ್ಲ. ಆತ್ಮವಿಶ್ವಾಸದಿಂದ ನೀವು ಧೈರ್ಯವಾಗಿ ನಿಮ್ಮ ಬದುಕನ್ನು ನೀವು ರೂಪಿಸ್ಕೊಂಡಿದ್ದೆ ಆದರೆ ನಿಮ್ಮ ಈ ಸಮಾಜಕ್ಕೆ ನೀವು ಇದುವರೆಗೂ ಓದಿದ್ದಕ್ಕೆ ನಿಮ್ಮ ತಂದೆ ತಾಯಿಗಳಿರ್ಬೋದು ಅಥವಾ ಈ ಶಾಲೆ ಇರ್ಬೋದು, ಶಿಕ್ಷಣ ಬೋಧಕ ಬೋಧಕೇತರರು ಇರ್ಬೋದು, ಹಾಗೆ ಸ್ನೇಹಿತರು ಇರ್ಬೋದು, ಎಲ್ಲರ ಸಹಾಯ ಕೊಡುಗೆ ನಿಮ್ಮ ಮೇಲಿದೆ. ಅವರ ಋಣ ತೀರಿಸುವಂತ ಕೆಲಸ ನಿಮ್ಮದಾಗಬೇಕು.
ವಿದ್ಯಾಸಂಸ್ಥೆಯ ಗಣ್ಯರು ಪಠ್ಯ ಪಠ್ಯೇತರ ಚಟುವಟಿಕೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.
ಪ್ರಥಮ ವಾಣಿಜ್ಯ ವಿಭಾಗ ಉದ್ದ ಜಿಗಿತ ದ್ವಿತೀಯ, 200 ಮೀಟರ್ ಓಟ ದ್ವಿತೀಯ, ಜಾವ್ಲಿನ್ ಥ್ರೋ ದ್ವಿತೀಯ, ಶಾಟ್ ಪುಟ್ ತೃತೀಯ ಸ್ಥಾನ. ಎಸ್ಕೆ ದ್ವಿತೀಯ ವಿಜ್ಞಾನ ವಿಭಾಗ 4x100 metre relay ದ್ವಿತೀಯ, 100 ಮೀಟರ್ ತೃತೀಯ ಸ್ಥಾನ. ಪ್ರಶಸ್ತಿ ಪ್ರದಾನ ಮಾಡಿರ್ತಕ್ಕಂಥ ಉಮಾ ನಾಗೇಶ್ ಮೇಡಮ್ ರವರಿಗೆ ಧನ್ಯವಾದಗಳು. ನಂತರದ ಪ್ರಶಸ್ತಿ ಪ್ರದಾನ.
ಈ ಸಂದರ್ಭದಲ್ಲಿ ಎಂಇಎಸ್ ಉಪಾಧ್ಯಕ್ಷೆ ರಾಧಾ ಸುಂದರೇಶ್, ಸಹ ಕಾರ್ಯದರ್ಶಿ ಎಸ್ ಶಂಕರನಾರಾಯಣ ಭಟ್, ಸದಸ್ಯೆ ಉಮಾ ನಾಗೇಶ್, ಕಾಲೇಜು ಪ್ರಾಂಶುಪಾಲೆ ಜಯಶ್ರೀ ಮತ್ತಿತರರು ಇದ್ದರು.